ಒಂದು ಸ್ವಲ್ಪ ಮಲ ಬಂದಾಗ ಉರಿ, ಹಾರ್ಡ್ನೆಸ್ಸು, ತುಂಬ ತುಂಬ ನೋವು, ಯಾತನೆ ಆಗ್ತಾ ಇರ್ತದೆ. ಫಾಸ್ಟ್ ಫುಡ್ಡು, ಜಂಕ್ ಫುಡ್ ತಿನ್ನೋದು, ಕರಿದ ಪದಾರ್ಥಗಳನ್ನು ತಿನ್ನೋದು, ಇದರಿಂದಾಗಿ ಈ ಸಮಸ್ಯೆ ಬಂದಿರ್ತದೆ. ಮಲಬದ್ಧತೆ ಹೆಚ್ಚಾಗ್ಲಿಕ್ಕೆ ಮತ್ತೆ ಅಜೀರ್ಣದ ಸಮಸ್ಯೆ ಕಾರಣ ಆಗ್ತದೆ. ಮುದ್ದೆ ಹೆಂಗೆ ಮಾಡ್ಕೋಬೇಕಂದ್ರೆ ತೆಳುವಾಗಿ ಮಾಡ್ಕೋಬೇಕು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ ಮತ್ತು ಧಾರವಾಡ. ಆತ್ಮೀಯರೇ, ತಮ್ಮೆಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಈ ದಿನದ ಸಂಚಿಕೆಯಲ್ಲಿ ಫಿಶರ್ ಅಂದರೆ ಗುದದ್ವಾರದಲ್ಲಿ ಸೀಳು ಬಿಟ್ಟಿರ್ತದೆ, ಕ್ರ್ಯಾಕ್ ಆಗಿರ್ತದೆ, ರಕ್ತಸ್ರಾವ ಆಗ್ತಾ ಇರ್ತದೆ. ಒಂದು ಸ್ವಲ್ಪ ಮಲ ಬಂದಾಗ ಉರಿ, ಹಾರ್ಡ್ನೆಸ್ಸು, ತುಂಬ ತುಂಬ ನೋವು, ಯಾತನೆ ಆಗ್ತಾ ಇರ್ತದೆ. ಅಂತಹ ಸಮಸ್ಯೆನ ಸರಿಪಡಿಸ್ಕೊಳ್ಳೋದು ಹೇಗೆ ಅಂತಕ್ಕಂಥದ್ರ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಈ ಸಮಸ್ಯೆ ಸಂಪೂರ್ಣವಾಗಿ ಗುಣ ಆಗಲಿಕ್ಕೆ ಒಂದಿಷ್ಟು ಮನೆಮದ್ದನ್ನು ಹೇಳ್ತೇನೆ. ಅದಕ್ಕಿಂತ ಮೊದಲು ಈ ಸಮಸ್ಯೆ ಬರ್ಲಿಕ್ಕೆ ಕಾರಣ ಏನು? ಈ ಸಮಸ್ಯೆ ಬರ್ಲಿಕ್ಕೆ ಕಾರಣ ಅಂದರೆ ನೀರು ಸರಿಯಾಗಿ ಸಮರ್ಪಕವಾಗಿ ಕುಡಿದೇ ಇರೋದು. ನೀರು ಕುಡಿದೇ ಇದ್ದಾಗ ಮಲ ತುಂಬ ಹಾರ್ಡ್ ಆಗುತ್ತೆ. ಆ ಹಾರ್ಡ್ ಮಲ ಏನಾಗುತ್ತೆ, ಆ ಒಂದು ಗುದದ್ವಾರದಲ್ಲಿ ಬರಬೇಕಾದ್ರೆ ಅಲ್ಲಿ ಏನಾಗುತ್ತೆ ಅಂದರೆ ಸೀಳ್ತದೆ. ಅಲ್ಲಿ ಸೂಕ್ಷ್ಮ ಪದರಗಳಿರ್ತಾವೆಲ್ಲ, ಅದು ತೆರೆದು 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 ಹಾರ್ಡ್ ಮಲ ಏನಾಗ್ತವೆ, ಗುದದ್ವಾರದ ಭಾಗದಲ್ಲಿರ್ತಕ್ಕಂಥ ಸೂಕ್ಷ್ಮ ಆ ಒಂದು ಮಾಂಸ ಖಂಡಗಳ ಪದರಗಳು ಏನಾಗ್ತವೆ, ಸೀಳಿ ಅಲ್ಲಿಂದ ರಕ್ತ ಬರಕ್ಕೆ ಶುರುವಾಗ್ತದೆ. ಅದಕ್ಕೆ ಫಿಜರ್ ಅಂತ ಹೇಳ್ತಾರೆ. ಇನ್ನು ಮಲಬದ್ಧತೆ ಹೆಚ್ಚಾದಾಗ, ಇದೇ ಮಲಬದ್ಧತೆ ಮಲಬದ್ಧತೆ ಹೆಚ್ಚಾಗ್ಲಿಕ್ಕೆ ಮತ್ತೆ ಅಜೀರ್ಣದ ಸಮಸ್ಯೆ ಕಾರಣ ಆಗ್ತದೆ. ಹೀಗೆ ಇಂಥ ಎಲ್ಲ ಸಮಸ್ಯೆಗಳಿಗೆ ಕಾರಣ ಏನಂದರೆ ಈ ದುಶ್ಚಟಗಳು ಮಾಡೋದು, ಬೀಡಿ, ಸಿಗರೇಟು, ಗುಟ್ಕಾ, ತಂಬಾಕು, ಸರಾಯಿ, ಮಾಂಸಾಹಾರ ತಿನ್ನೋದು, ಫಾಸ್ಟ್ ಫುಡ್ಡು, ಜಂಕ್ ಫುಡ್ಡು ತಿನ್ನೋದು, ಕರಿದ ಪದಾರ್ಥಗಳನ್ನು ತಿನ್ನೋದು, ಇದರಿಂದಾಗಿ ಈ ಸಮಸ್ಯೆ ಬಂದಿರ್ತದೆ. ಅವೆಲ್ಲ ಬಿಡಬೇಕು. ಆ ಆಹಾರದಲ್ಲಿ ಬಹಳ ಮೃದುವಾಗಿರುವ ಆಹಾರಗಳನ್ನು, ಅಂಬ್ಲಿ, ಗಂಜಿಯನ್ನು ಸೇವನೆ ಮಾಡೋದನ್ನು ಕಲಿಬೇಕು. ಮೂಲವ್ಯಾಧಿ ಫಿಜರ್ ಇರ್ತಕ್ಕಂಥವ್ರು ಮೂರು ತಿಂಗಳವರೆಗೂ ಬರೀ ಕಿಚಡಿ, ಅಂಬ್ಲಿ, ಗಂಜಿ, ಕಿಚಡಿ, ಅಂಬ್ಲಿ, ಗಂಜಿ ಇದಿಷ್ಟೇ ಸೇವನೆ ಮಾಡಬೇಕು. ಕಿಚಡಿ ಹೇಗೆ ಮಾಡ್ಕೊಳ್ಳೋದು? ಎಲ್ಲ ತರಕಾರಿಗಳನ್ನು ಹಾಕೋದು, ಕ್ಯಾರೆಟು, ಬೀಟ್ರೂಟು, ಸೌತೆಕಾಯಿ, ಬೂದುಕುಂಬಳಕಾಯಿ, ಬೀನ್ಸು ಇವೆಲ್ಲ ಹಾಕಿ ಹೆಸರುಬೇಳೆ ಮತ್ತು ಯಾವುದಾದ್ರೂ ಸಿರಿಧಾನ್ಯಗಳನ್ನು ಹಾಕ್ಬೋದು, ಅಥವಾ ಪಾಲಿಶ್ ಆಗದಿರೋ ಅಕ್ಕಿ ಹಾಕಿ ಕಿಚಡಿ ಮಾಡ್ಕೊಳ್ಳೋದು, ಅಥವಾ ಖಾರ ಹಾಕದೆ ಮುದ್ದೆ ಮಾಡ್ಕೊಳ್ಳೋದು. ಮುದ್ದೆ ಹೆಂಗೆ ಮಾಡ್ಕೋಬೇಕಂದ್ರೆ ತೆಳುವಾಗಿ ಮಾಡ್ಕೋಬೇಕು. ಖಾರ ಹಾಕದೆ ಮುದ್ದೆ ಸಾಂಬಾರು ತಿನ್ಬೋದು. ಮಸಾಲೆ ಮುದ್ದೆ ಮಾಡ್ತಾರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ. ಹೇಗೆ ಖಾರ ಭಾತ್ ಮಾಡ್ತಿರಲ್ಲ ನೀವು, ಅದೇ ರೀತಿ ಒಗ್ಗರಣೆ ಹಾಕ್ಬಿಟ್ಟು ಅದನ್ನು ಹಿಟ್ಟು ಹಾಕಿ ತಿರುಗಿಸ್ತಾರೆ. ಅದು ಮಸಾಲೆ ಮುದ್ದೆ ಆಗ್ತದೆ, ಅಂದರೆ ಖಾರದ ಮುದ್ದೆ ಆಗ್ತದೆ. ಆದರೆ ಅದರಲ್ಲಿ ಖಾರ ಹಾಕಬಾರ್ದು.
ಈ ರೀತಿ ತರಕಾರಿ ಜಾಸ್ತಿ ಹಾಕಿ ಮುದ್ದೆ ಮಾಡ್ಕೊಂಡು ತಿನ್ಬೋದು, ಕಿಚಡಿ ಮಾಡ್ಕೊಂಡು ತಿನ್ಬೋದು. ಹೆಸರು ಬೇಳೆ ಅಕ್ಕಿ ಹಾಕಿ ಎಲ್ಲ ತರಕಾರಿಗಳನ್ನು ಜಾಸ್ತಿ ಹಾಕಿ ಅದರಲ್ಲಿ ಕಂಪಲ್ಸರಿ ತುಪ್ಪ, ಮಜ್ಜಿಗೆ ಇವನ್ನೆಲ್ಲ ತಂಪು ಪದಾರ್ಥ ಬಳಸ್ತಾ ಇರಬೇಕು. ಎಳೆನೀರು ಕುಡಿತಾ ಇರಬೇಕು. ಇವೆಲ್ಲ ಆಹಾರದ ಕ್ರಮ ಪಥ್ಯ. ಚಹಾ ಕಾಫಿ ಬಿಡಲೇಬೇಕು. ಇನ್ನು ಇದಕ್ಕೆ ಪರಿಹಾರ ಮಾರ್ಗವಾಗಿ ಒಂದಿಷ್ಟು ಮನೆ ಮದ್ದುಗಳು ಏನು ಅಂದರೆ, ಒಣ ದ್ರಾಕ್ಷಿಯನ್ನು ನೆನೆಸಿ ಒಣ ದ್ರಾಕ್ಷಿಯನ್ನು ನೆನೆಸಿ ಏನು ಮಾಡ್ಬೇಕಂದ್ರೆ ಒಂದು ಇಪ್ಪತ್ತು ಒಣ ದ್ರಾಕ್ಷಿಯನ್ನು ನೆನೆಸಿರ್ತಕ್ಕಂಥ ಒಣ ದ್ರಾಕ್ಷಿಯನ್ನು ಬೆಳಗ್ಗೆ ಎದ್ದು ಚೆನ್ನಾಗಿ ಅಗದು ಅಗದು ಸೇವನೆ ಮಾಡಬೇಕು. ಇದು ಬೆಳಗ್ಗೆ ಆಯಿತು. ಇನ್ನು ರಾತ್ರಿ ಮಲಗುವ ಮುನ್ನ ಏನು ಮಾಡಬೇಕು, ಕಲ್ಲು ಸಕ್ಕರೆ, ಕೆಂಪು ಕಲ್ಲು ಸಕ್ಕರೆ, ಒರಿಜಿನಲ್ ಕಲ್ಲು ಸಕ್ಕರೆ ಮತ್ತು ಏಲಕ್ಕಿಯನ್ನು ಪುಡಿ ಮಾಡಿ ಒಂದು ಐವತ್ತು ಗ್ರಾಮ್ ಏಲಕ್ಕಿ ಪುಡಿ ಒಂದು ನೂರು ಗ್ರಾಮ್ ಕಲ್ಲು ಸಕ್ಕರೆಯಲ್ಲಿ ಮಿಶ್ರಣ ಮಾಡಿ ಇಟ್ಕೊಳ್ಬೇಕು. ಎರಡು ಪುಡಿ ಮಾಡಿ ಅದನ್ನೇನು ಮಾಡಬೇಕಂದ್ರೆ ಒಂದು ಚಮಚ ಎಮ್ಮೆ ಬೆಣ್ಣೆಯೊಂದಿಗೆ ಅಥವಾ ನಾಟಿ ಹಸುವಿನ ಬೆಣ್ಣೆಯೊಂದಿಗೆ ಅದನ್ನೇನು ಮಾಡ್ಬೇಕಂದ್ರೆ ಒಂದು ಅರ್ಧ ಚಮಚ ಆ ಪುಡಿಯನ್ನು ಹಾಕಿ ರಾತ್ರಿ ಪ್ರಸಾದದ ನಂತರ ಸೇವನೆ ಮಾಡಿ ಒಂದು ಐವತ್ತು ಎಮ್ ಎಲ್ ಅಥವಾ ನೂರು ಎಮ್ ಎಲ್ ಉಗುರು ಬೆಚ್ಚಿನ ನೀರನ್ನು ಸೇವನೆ ಮಾಡಿ ಮಲ್ಕೊಳ್ಳೋದು. ಇದಿಷ್ಟು ಮಾಡಿ ಖಂಡಿತವಾಗಿಯೂ ನಿಮ್ಮ ಪಿಜರ್ ಸಮಸ್ಯೆ ಸಂಪೂರ್ಣ ಗುಣ ಆಗ್ತದೆ. ಎಷ್ಟು ದಿವಸ? ಇಪ್ಪತ್ತೊಂದು ದಿವಸದಲ್ಲಿ. ಇದಕ್ಕಾಗಿಲ್ಲ ಅಂದರೆ ನೂರಕ್ಕೆ ತೊಂಬತ್ತೈದು ಜನರಿಗೆ ಆಗುತ್ತೆ. ಇದಕ್ಕೂ ಆಗಿಲ್ಲ ಅಂದರೆ ಅಲ್ಲಿ ಬೇರೆ ಬೇರೆ ಸಮಸ್ಯೆಗಳಿರ್ತವೆ, ಸಮಸ್ಯೆ ವ್ಯಾಪಕವಾಗಿರುತ್ತೆ. ಅದನ್ನು ಆಯುರ್ವೇದದಲ್ಲಿ ಔಷಧಿಗಳಿದಾವೆ, ಅದಕ್ಕೆ ಆ ಔಷಧಿಗಳ ಮೂಲಕ ಸರಿಪಡಿಸ್ಕೊಳ್ಬೋದು. ನುರಿತ ಆಯುರ್ವೇದಿಕ್ ತಜ್ಞರನ್ನ ಭೇಟಿಯಾಗಿ ಔಷಧಿಗಳನ್ನ ತೆಗೆದುಕೊಂಡ್ರೆ ಈ ಸಮಸ್ಯೆ ಸಂಪೂರ್ಣವಾಗಿ ಗುಣ ಆಗುತ್ತೆ. ಆದ್ಮೇಲೆ ಈ ಮಾಹಿತಿ ಎಲ್ಲರಿಗೂ ತಲುಪಲಿ. ಯಾಕಂದರೆ ಈ ಸಮಸ್ಯೆಯಿಂದ ತುಂಬ ಜನ ಬಳಲ್ತಾ ಇರ್ತಾರೆ. ಗರ್ಭಿಣಿ ಸ್ತ್ರೀಯರಿಗಂತೂ ಈ ಸಮಸ್ಯೆ ಹೆಚ್ಚಾಗಿ ಬರ್ತಾ ಇರ್ತದೆ. ಡೆಲಿವರಿ ಆದಮೇಲೆ ಎಷ್ಟು ಹೆಚ್ಚು ಹೀಟ್ ಪದಾರ್ಥಗಳನ್ನು ಕೊಟ್ಟು ಕೊಟ್ಟು ಈ ಸಮಸ್ಯೆ ಬರ್ತಾ ಇರ್ತದೆ. ಈ ಸಮಸ್ಯೆಯನ್ನು ನೀವು ನೆಗ್ಲೆಕ್ಟ್ ಮಾಡೋದ್ರಿಂದ ಭಯಾನಕವಾಗಿ ಕೆಲವೊಮ್ಮೆ ರೆಕ್ಟಮ್ ಕ್ಯಾನ್ಸರ್ ಕೂಡ ಆಗ್ತವೆ. ಅದಕ್ಕೆ ಈ ಸಮಸ್ಯೆ ನೆಗ್ಲೆಕ್ಟ್ ಮಾಡಬೇಡಿ. ಈ ವಿಚಾರಗಳನ್ನು ಸಾವಿರಾರು ಜನರಿಗೆ ತಲುಪುವ ರೀತಿಯಲ್ಲಿ ತಾವು ಸಹಕಾರ ಕೊಡಬೇಕು. ಆ ಪುಣ್ಯ ನಿಮಗೆ ಬರುತ್ತೆ, ಅವರ ಆರೋಗ್ಯ ಚೆನ್ನಾಗಾಗುತ್ತೆ. ನಿಮ್ಮ ಆರೋಗ್ಯವೂ ಕೂಡ ಈ ಸಮಸ್ಯೆಯಿಂದ ಒಳಗಾಗಿ ಏನಾದ್ರು ತೊಂದರೆಯಿಂದ ನೀವು ಬಳಲ್ತಾ ಇದ್ದರೆ ಈ ಮನೆ ಮದ್ದನ್ನು ನೀವು ಬಳಸಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಗುಣವಾಗದ ಏನೇ ಆರೋಗ್ಯದ ಸಮಸ್ಯೆಗಳಿದ್ದರೂ ಕೂಡ ಒಂದು ಬಾರಿ ಯೋಗ ಆಯುರ್ವೇದಿಕ್ ಚಿಕಿತ್ಸೆಗಳು ನೀವು ತೆಗೆದುಕೊಂಡ್ರೆ ಆ ಸಮಸ್ಯೆಯನ್ನು ಸಂಪೂರ್ಣವಾಗಿ ತಾವು ಗುಣಪಡಿಸ್ಕೊಳ್ಬೋದು ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.